ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊಪ್ಪಿನ ಬೋಂಡ ಮಾಡ್ತಾಯಿದ್ದೀನಿ. ಬೇಕಾಗಿರೋ ಸಾಮಗ್ರಿಗಳು: ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಕೀರೆ ಸೊಪ್ಪು, ಇವು ಮೂರನ್ನೂ ಹಾಕಿ ಬೋಂಡ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಜೀರಿಗೆ, ಸೋಡಾ, ಉಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕರಿಬೇವಿನ ಸೊಪ್ಪು.
ಈ ಥರ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಬೇಕು. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಮೈದಾ, ಉಪ್ಪು, ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪಾಲಕ್ ಸೊಪ್ಪು ಮತ್ತು ದಂಟಿನ ಸೊಪ್ಪು, ಜೀರಿಗೆ ಎಲ್ಲ ಹಾಕಿದ್ದೀನಿ. ಮಾಡುವ ವಿಧಾನ ತೋರಿಸ್ತೀನಿ. ಬೇಯಿಸುವ ಅರ್ಧಂಬರ್ಧ ಬೆಂದಿದ್ದಾವೆ.
ಇವು
ಇನ್ನೊಂದ್ಸಲಿ ಎಣ್ಣೆಗೆ ಹಾಕೊಳ್ಳೋಣ. ಇವು ಅರ್ಧಂಬರ್ಧ ಬೆಂದಿದ್ದಾವೆ, ಇನ್ನೊಂದ್ಸಲಿ ಎಣ್ಣೆಗೆ ಹಾಕೋಬೇಕು. ನೀಟಾಗಿ ಒಳಗಡೆ ಎಲ್ಲ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ. ಇದನ್ನು ಈ ಥರ ತೊಗೊಂಡು ಜಾಸ್ತಿ ಹಾಕ್ಕೊಬಾರ್ದು, ಜಾಗ ಐತೆ ಅಂತ ಬೇಯಲ್ಲ. ಸ್ವಲ್ಪ ಹಾಕ್ಕೊಬೇಕು. ಎಣ್ಣೆ ಎಷ್ಟಿರುತ್ತೆ ಬೋಂಡ ಅದ್ರೊಳಗಡೆ ಮುಳುಗೋವಷ್ಟು ಹಾಕೊಬೇಕು. ಇಲ್ಲೆಲ್ಲ ಸೈಡಲ್ಲೆಲ್ಲ ಜಾಗ ಐತೆ ಅಂತ ಹಾಕ್ಬಾರ್ದು, ಹಾಕಿದ್ರೆ ಚೆನ್ನಾಗಿ ಬೇಯಲ್ಲ, ಎಲ್ಲ ಎಣ್ಣೆ ಕುಡಿತದೆ. ಇವು ಇಷ್ಟಿಷ್ಟು ಬೇಯಿಸ್ಕೊಂಡು ಮತ್ತೆ ಇನ್ನೊಂದು ಸಲ ಬೇಯಿಸ್ಕೊಬೇಕು. ಡಬ್ ಡಬಲ್ ಸಲ ಬೇಯಿಸ್ಕೊತೀನಿ.
ನಮ್ಮ ಯಜಮಾನ್ರು ಬೆಂಗಳೂರಿಂದ ಬಂದಿದ್ದಾರೆ ಅಂತ ಸ್ಪೆಷಲಾಗಿ ಅಡುಗೆ ಮಾಡಿದ್ದೀನಿ. ಮಶ್ರೂಮ್ ಪೆಪ್ಪರ್ ಡ್ರೈ ಮಾಡಿದ್ದೀನಿ, ಬೋಂಡ ಮಾಡಿದ್ದೀನಿ. ಅದು ಸೊಪ್ಪಿನ ಬೋಂಡ, ಸ್ಪೆಷಲಾಗಿ ಸೊಪ್ಪಿನ ಬೋಂಡ ಮಾಡಿದ್ದೀನಿ.
ಬೇಕಲ
ನೋಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಂ, ರೊಟ್ಟಿ ಹಾಕ್ತೀನಿ. ಒಂದು ಎರಡು ಈರುಳ್ಳಿ ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ಸೊಪ್ಪಿನ ಬೋಂಡ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಸೊಪ್ಪಿನ ಬೋಂಡ ಸೂಪರ್.
ನಮ್ಮ ಯಜಮಾನ್ರಿಗೆ ಊಟ ರೆಡಿ ಆಯಿತು. ರೊಟ್ಟಿ ಹಾಕಿದ್ದೆ, ಮಶ್ರೂಮ್ ಪೆಪ್ಪರ್ ಡ್ರೈ ಮತ್ತು ಟೊಮೊಟೊ ಗೊಜ್ಜು, ಬೋಂಡ, ಮಟನ್ ಸಾಂಬಾರು, ಜೊತೆಗೆ ರೈಸ್.
ನಮ್ಮ ಮನೆಯವರಿಗೆ ಬಂದಂದರೂ ವಿಶೇಷ ರೊಟ್ಟಿ ಹಾಕ್ತೀನಿ. ಸರ್ವಿಸ್.